Welcome back to my channel. ಸ್ನೇಹಿತರೆ, ಹೊಸ ವರ್ಷ ಬಂತು. ಜನ್ವರಿನಲ್ಲಿ ಪ್ರತಿಯೊಬ್ಬರೂ ಕ್ಯಾಲೆಂಡರ್ನ ನಾವು ತಗೊಂಡು ಬರ್ತೀವಿ. ಹಾಗೆ ನಮಗೆ ಯಾರಾದರೂ ಗೊತ್ತಿರುವವರು, ಸ್ನೇಹಿತರು, ಆಪ್ತರು ಅವರು ಕೂಡ ಕ್ಯಾಲೆಂಡರ್ನ ಕೊಡ್ತಾರೆ. ಅದನ್ನು ನಾವು ತಗೊಂಡು ಬಂದು ಎಲ್ಲಂದರೆ ಅಲ್ಲಿ ನೇತಾಕಿರ್ತೀವಿ, ಗೊತ್ತಿರಲ್ಲ. ಆ ಕ್ಯಾಲೆಂಡ್ರಿಗೂ ಹಾಗೂ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂದೋದಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂದರೆ ಹೌದು, ಸಂಬಂಧ ಇದೆ ಸ್ನೇಹಿತರೆ. ನಾವು ತುಂಬ ಈಸಿಯಾಗಿ ತಗೊಳ್ತೀವಿ ಕ್ಯಾಲೆಂಡರ್ನ. ಯಾವುದೋ ಒಂದು ಜಾಗದಲ್ಲಿ ಮೊಳೆ ಹೊಡೆದ್ಬಿಟ್ಟು ಅದನ್ನು ನೇತಾಕ್ಬಿಟ್ರೆ ಆಯಿತು, ಕ್ಯಾಲೆಂಡರ್ನ ಏನು ಡೇಟ್ ನೋಡಬೇಕು, ನಮಗೆ ಒಂದು ದಿನ ಅಂತ ಗೊತ್ತಾಗಬೇಕು ಅನ್ನೋದಕ್ಕೆ ಮಾತ್ರ ನಾವು ನೋಡ್ಕೊಳ್ತೀವಿ ಅಂತಂದ್ಬಿಟ್ಟು ಸಾಕಷ್ಟು ಜನ ಅಂದ್ಕೊಳ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ನಮ್ಮ ಒಂದು ಕೆಲಸದಲ್ಲಿ ನಾವು ಅಭಿವೃದ್ಧಿ ಹೊಂದಬೇಕು, ಯಶಸ್ಸು ಹೊಂದಬೇಕು, ಅದರಿಂದ ತುಂಬ ಹೆಸರು ಗಳಿಸ್ಬೇಕು ಅನ್ನೋದಕ್ಕೂ ಹಾಗೂ ಈ ಕ್ಯಾಲೆಂಡ್ರಿಗೂ ತುಂಬಾ ಒಂದು ಲಿಂಕ್ ಇದೆ ಸ್ನೇಹಿತರೆ. ಒಂದಕ್ಕೊಂದು ಸಂಬಂಧ ಇರೋದ್ರಿಂದ ನಾವು ಯಾವುದಕ್ಕೆ ಆಗಲಿ ಒಂದು ಸಮಯ ಅಂತ ನೋಡಬೇಕು ಅಂದರೂ ಕೂಡ ಕ್ಯಾಲೆಂಡರ್ನ ನೋಡ್ತೀವಲ್ವ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಕೂಡ ಓದೋಣ. ಚಕ್ರಸಾಲಿ ಮಂಜುನಾಥ್ ಸರ್ ಅಂತಂದ್ಬಿಟ್ಟು, ನಮಸ್ಕಾರ ಮೇಡಮ್, ನೂರಾರು ಜನರ ಜೀವ ಉಳಿಸಿದ ಮತ್ತು ಸಾಲದಿಂದ ಮುಕ್ತರಾಗಿ ನೆಮ್ಮದಿ ನಿಟ್ಟುಸಿರು ಬಿಟ್ಟು ನೆಮ್ಮದಿ ಮತ್ತು ಸಂತೋಷದಿಂದ ಜೀವನ ಸಾಗಿಸಲು ಸಹಾಯವಾಗುತ್ತೆ, thank you so much ಅಂತ ಹೇಳಿದ್ದಾರೆ. ಇವರು ಕೂಡ ಅಪಾರವಾದ ಭಕ್ತಿಯನ್ನು ಹೊಂದಿದ್ದಾರೆ ದೇವಿಯಲ್ಲಿ. ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಇರಲಿ ನಿಮ್ಮ ಕುಟುಂಬದ ಮೇಲೆ ಅಂತ ನಾನು ಕೂಡ ಆಶಿಸ್ತೀನಿ ಸರ್. ನೋಡಿ, ಈ ದಿನ ಕ್ಯಾಲೆಂಡರ್ನ ನಾವು ಯಾವ ಕಡೆ ಹಾಕಿದ್ರೆ ನಮಗೆ ಶುಭದಾಯಕವಾಗಿರುತ್ತೆ, ನಮ್ಮ ಜೀವನದಲ್ಲಿ ತುಂಬ ಆರೋಗ್ಯವಾಗಿ ತುಂಬ ಸಂತೋಷದಿಂದ ಮನೆಯಲ್ಲಿ ಒಬ್ರಿಗೊಬ್ಬರು ನಾವು ಹೊಂದಾಣಿಕೆಯ ಜೀವನ ಹಾಗೂ ಸಮೃದ್ಧಿಯಿಂದ ಹೊಸ ಹೊಸ ಒಂದು ಕೆಲಸಗಳನ್ನ ನಮ್ಮ ಕೈಗೆ ಎತ್ಕೊಂಡು ಅದರಲ್ಲಿ ತುಂಬ ಒಂದು ಯಶಸ್ಸನ್ನು, ಪ್ರಗತಿಯನ್ನು ಹೊಂದೋದಕ್ಕೆ ನಮಗೆ ಇದು ಕೂಡ ಸಹಾಯ ಮಾಡುತ್ತೆ ಸ್ನೇಹಿತರೆ. ವಾಸ್ತುಶಾಸ್ತ್ರದ ಪ್ರಕಾರ ನಮಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತಂದ್ಬಿಟ್ಟು ಇರುತ್ತೆ. ಆದರೆ ನಾವು ಈ ದಕ್ಷಿಣದ ಕಡೆ ಯಾವುದೇ ಕಾರಣಕ್ಕೂ ಕ್ಯಾಲೆಂಡ್ರನ್ನ ನೀವು ಹಾಕೋದಕ್ಕೆ ಹೋಗಬೇಡಿ. ಹಾಗೆ ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು, ಗಾಳಿ ಬಂದಾಗ ಈ ಕ್ಯಾಲೆಂಡ್ರ್ ಈ ಥರ ಹಾರ್ತಾ ಇರುತ್ತೆ. ಅದಕ್ಕೋಸ್ಕರ ಬಾಗಿಲ ಹತ್ರ, ಮನೆಯ ಹೆಬ್ಬಾಗಿಲ ಮುಂದೆ ಕೂಡ ನಾವು ಕ್ಯಾಲೆಂಡರ್ನ ಹಾಕಬಾರ್ದು. ಪಕ್ಕದಲ್ಲೇ ವಿಂಡೋಸ್ ಏನಾದರೂ ಇದ್ದರೂ ಕೂಡ ವಿಂಡೋಸ್ಗೂ ನಾವು ಯಾವುದೇ ಕಾರಣಕ್ಕೂ ಈ ಕ್ಯಾಲೆಂಡರ್ನ ಹಾಕಬಾರ್ದು. ಎಲ್ಲ ಕಡೆಯಿಂದ ನಮಗೆ ನೋಡಿದ್ರೂ ಪೂರ್ವ ಹಾಗೂ ಉತ್ತರ ತುಂಬ ಶ್ರೇಯಸ್ಕರ ಸ್ನೇಹಿತರೆ. ಉತ್ತರದ ಕಡೆ ಕುಬೇರರ ಮೂಲೆ ಅಂತ ಹೇಳ್ತೀವಿ. ಕುಬೇರ ಬಂದು ಉತ್ತರದ ಕಡೆ ಅಧಿಪತಿಯಾಗಿರ್ತಾನೆ. ನಮಗೆ ಐಶ್ವರ್ಯ, ಅಭಿವೃದ್ಧಿ, ಸಂಪತ್ತು ಇದೆಲ್ಲ ಹೊಂದಬೇಕು ಅಂದರೆ ನಾವು ಉತ್ತರದ ಕಡೆ ಹಾಕಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಈ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಸಣ್ಣ ಸಣ್ಣ ತಪ್ಪುಗಳನ್ನ ನಾವು ಗೊತ್ತಿಲ್ಲದೆ ಮಾಡ್ತಾ ಇರ್ತೀವಿ. ಕ್ಯಾಲೆಂಡರ್ನ ಹಾಗೂ ಗಡಿಯಾರನ ಎಲ್ಲಂದರೆ ಅಲ್ಲಿ ಹಾಕೋದು, ಗಡಿಯಾರ ನಿಂತೋಗಿದ್ರೂ ಕೂಡ ಅದನ್ನು ಕೂಡ ನಾವು ಹಾಗೇ ಬಿಟ್ಬಿಡೋದು, ಇದೆಲ್ಲ ನಿಮಗೆ ಒಳ್ಳೆಯ ಸೂಚನೆ ಅಂತ ಅನಿಸಲ್ಲ ಸ್ನೇಹಿತರೆ. ಯಾವಾಗಲೂ ಮನೆಯಲ್ಲಿ ಅಶಾಂತಿಯಿಂದ ತುಂಬಿರೋದು, ಒಬ್ಬರು ನೋಡಿದ್ರೆ ಒಬ್ರಿಗಾಗಲ್ಲ, ಕಿರಿಕಿರಿ ಆಗ್ತಾ ಇರೋದು, ತುಂಬ ಕಷ್ಟಪಡ್ತಾ ಇರೋದು, ಇದೆಲ್ಲನೂ ಸ್ವಲ್ಪ ಚೇಂಜ್ ಆಗಬೇಕು. ನಮ್ಮ ಜೀವನದಲ್ಲೂ ಕೂಡ ತುಂಬ ಚೆನ್ನಾಗಿ ನಾವು ಇರಬೇಕು ಅಂತಂದರೆ ಈ ಸಣ್ಣ ಸಣ್ಣ ತಪ್ಪುಗಳನ್ನ ನಾವು ತುಂಬ ಬೇಗನೆ ಸರಿ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲೂ ಕೂಡ ನಾವು ಯಶಸ್ಸನ್ನು ಹೊಂದಬಹುದು. ಹಾಗೆ ಕ್ಯಾಲೆಂಡರ್ಗಳಲ್ಲಿ ನೀವು ನೋಡಬಹುದು, ವಿಚಿತ್ರವಾದ ಪ್ರಾಣಿಗಳು, ಹಾಗೆ ಯುದ್ಧ ಮಾಡ್ತಾ ಇರುವಂಥದ್ದು, ಈ ರೀತಿ ಕ್ರೋಧವಾಗಿ ಇರುವಂತಹ ಒಂದು ಇಮೇಜಸ್ ಆ ಥರ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಹಾಕೋದಕ್ಕೆ ಹೋಗಬೇಡಿ. ನೇಚರ್ ಇರೋವಂಥದ್ದು ಹಾಗೆ ತುಂಬ ಒಳ್ಳೆಯದು ನಮಗೆ. ನೇಚರ್ನ ನೋಡ್ತಾ ಇದ್ದರೆ ಹಾಗೆ ನಮಗೆ ಒಂದು ಉಲ್ಲಾಸ ಭರಿತವಾಗಿರುತ್ತೆ ಮನಸ್ಸು. ನಿಂತ ನೀರು ಏನಾದರೂ ಇದ್ದರೆ, ಹಾಗೆ ಸೂರ್ಯ ಮುಳುಗುವ ಒಂದು ಚಿತ್ರ ಇದ್ದರೆ ಅದನ್ನು ಹಾಕೋದಕ್ಕೆ ಹೋಗಬೇಡಿ. ತುಂಬ ವಿಶೇಷವಾಗಿ ನಮಗೆ ಈ ಹರಿಯುವ ಜಲಪಾತ ಅಂತ ಇರುತ್ತಲ್ವ, ಆ ಥರ ಇರುವಂತಹ ನೇಚರ್ದು, ನೀರ್ದು ಆ ಥರ ಇರುವಂಥದ್ದನ್ನ ನೀವು ತಪ್ಪದೇ ಹಾಕ್ಕೊಳ್ಬಹುದು. ತುಂಬ ವಿಶೇಷವಾಗಿರುತ್ತೆ. ಅದನ್ನು ನಾವು ಹಾಗೇ ಕೂತ್ಕೊಂಡಿರುವಾಗ ಒಂದು 2 ನಿಮಿಷ ಸುಮ್ಮನೆ ನೋಡ್ತಾ ಇದ್ದರೂ ಕೂಡ ನಮಗೆ ನಮ್ಮ ಒಂದು ಮನಸ್ಸಲ್ಲಿ ಪಾಸಿಟಿವ್ ಆದಂಥ ವೈಬ್ಸ್ ತುಂಬಿರುತ್ತೆ ಸ್ನೇಹಿತರೆ. ಇದೆಲ್ಲನೂ ಸಾಧ್ಯನಾ ಅಂತ ನೀವು ಅಂದ್ಕೊಳ್ಬಹುದು. ಹೌದು, ಸಾಧ್ಯವಾಗುತ್ತೆ. ಈ ಥರ ಇರುವಂಥದ್ದನ್ನೆಲ್ಲ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ನಮಗೆ ಎಷ್ಟೊಂದು ಇದೆಲ್ಲ ಎಷ್ಟು ಸಲೀಸಾಗಾಯಿತು. ಕ್ಯಾಲೆಂಡರ್ನ ನಾವು ಯಾವುದೋ ಗೊತ್ತಿಲ್ಲದೆ ದಿಕ್ಕಿನಲ್ಲಿ ಹಾಕ್ಕೊಂಡು ಇಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀವಿ ಅಂದರೆ ಅದನ್ನೊಮ್ಮೆ ನೀವು ಚೇಂಜ್ ಮಾಡಿ ನೋಡಿ. ನಾನು ಹೇಳಿದ ಕಡೆ ಉತ್ತರದ ದಿಕ್ಕಿಗೆ ಹಾಕಬಹುದು, ಹಾಗೆ ಪೂರ್ವದ ಕಡೆ ಹಾಕಬಹುದು. ನಾವು ಕ್ಯಾಲೆಂಡರ್ನ ನೋಡುವಾಗ ದಕ್ಷಿಣಕ್ಕೆ ತಿರುಗಿ ಯಾವುದೇ ಮುಖ ಆ ಥರ ಇಟ್ಕೊಂಡು ನೋಡಬಾರ್ದು. ದಕ್ಷಿಣದ ಡೈರೆಕ್ಷನ್ನಲ್ಲಿ ಆ ರೀತಿ ಇರುವಂಥ ಒಂದು ಡೈರೆಕ್ಷನ್ನ ನೀವು ನೋಡಿಕೊಂಡು, ಅಂದರೆ ಉತ್ತರ ಹಾಗೂ ಪೂರ್ವದ ಕಡೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಒಂದು ಚೇಂಜಸ್ನ ನೀವು ಕೂಡ ಕಾಣ್ಬೋದು ಸ್ನೇಹಿತರೆ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.